ನೀವು ಇಷ್ಟು ಚೆಂದಾಗಿರೋಂಥ ಬ್ಲೌಸ್ನ ಯಾವುದೇ ಕಪ್ ಹಾಕ್ಲಾರ್ದಂಗೆ ಇಷ್ಟು ಪರ್ಫೆಕ್ಟಾಗಿ ಹೊಲಿಬೇಕಂದ್ರೆ ಫಸ್ಟ್ ಕಟ್ಟಿಂಗನ್ನು ಕಲ್ಕೊಳ್ರಿ, ನೀಟಾಗಿ ಕಲಿಸ್ಕೊಡ್ತೀನಿ. ಇವತ್ತು ಭಾಳ ಜನ ರಿಕ್ವೆಸ್ಟ್ ಮಾಡಿದರು. ಸೊ ನೋಡ್ಲಿಕ್ಕತ್ತಲ್ಲ, ಒಳಗಡೆನೂ ಎಲ್ಲೂ ಕಪ್ ಹಾಕಿಲ್ಲ ನಾನು. ಕಪ್ ಹಾಕ್ದೇನೆ ಇಷ್ಟು ನೀಟಾಗಿ ಬ್ಲೌಸ್ ಬರೋದಕ್ಕೆ ಕಾರಣ ಏನು? ಕಟ್ಟಿಂಗ್ ಬಂದ್ರೆ ಸಾಕು, ನೀವು ನೆಕ್ಸ್ಟ್ ಸ್ಟಿಚಿಂಗ್ನ ಆರಾಮಾಗಿ ಮಾಡ್ಕೊಳ್ಬೋದು. ಹಾಗಿದ್ರೆ ಬರೀ ತಡ ಮಾಡೋದು ಬೇಡ, ಫಸ್ಟ್ ನಾವು ಮಾರ್ಕನ್ನು ಹಾಕೋಣ. ಈಗ ನಾನು ಮೊದಲಿಗೆ ಲೈನಿಂಗ್ ಒಳಗೆ ಮಾರ್ಕ್ನ ಹಾಕೋದನ್ನು ತೋರಿಸ್ತೀನಿ. ಯಾಕಂದ್ರೆ ಫಸ್ಟ್ ಬಿಗಿನರ್ಸ್ ಇದ್ದರೂ ಅಷ್ಟೇ, ನೀವು ಹೊಲಿಲಿಕ್ಕೆ ಪರ್ಫೆಕ್ಟ್ ಆಗಿದ್ರು ಫಸ್ಟ್ ಏನು ಮಾಡ್ಬೇಕಂದ್ರೆ ಲೈನಿಂಗ್ನ ಕಟ್ಟಿಂಗ್ ಮಾಡ್ಕೋಬೇಕು. ಮೊದಲು ಮಾರ್ಕಿಂಗನ್ನು ಹಾಕೋಣ. ಮಾರ್ಕಿಂಗ್ ಹಾಕಲಿಕ್ಕೆ ಏನು ಬೇಕು? ಸ್ಕೇಲ್, ಮಾರ್ಕರು, then ಕತ್ರಿ ಮತ್ತು ಒಂದು ಟೇಪ್. ಸೊ ಇಷ್ಟೆಲ್ಲ ನಮ್ಗೆ ಮೆಟೀರಿಯಲ್ಸ್ ಬೇಕು. ಈಗ ನನ್ನ ಸೊಂಟದ ಒಂದು ಸುತ್ತಳತೆ ನಂದು ಮೆಜರ್ಮೆಂಟನ್ನು ಹಾಕ್ಲಿಕ್ಕತ್ತೀನಿ. ಸೊಂಟದ ಸುತ್ತಳತೆ ನಂದು 33 ಬಂದದ. ಎದೆಯ ಸುತ್ತಳತೆ ಅಲ್ಲ ಇದು, ಸೊಂಟದ ಸುತ್ತಳತೆ, ವೇಸ್ಟ್ ಸೈಜ್. ಈ ಸೊಂಟದ ಸುತ್ತಳತೆ 4 ಭಾಗವಾಗಿ ಮಾಡಿದಾಗ, ನಾವು 4 ಪಾರ್ಟ್ಸನ್ನು ಮಾಡಿದಾಗ, ಈಗ ನೋಡ್ರಿ ಇಲ್ಲಿ 8ಕ್ಕೆ ನಮ್ಗೆ ಒಂದು ಭಾಗ ಸಿಗ್ಲಿಕ್ಕತ್ತದ. ಕ್ಯಾಲ್ಕುಲೇಷನ್ ಮಾಡಿ ಕ್ಯಾಲ್ಕುಲೇಷನ್ ಹೇಳಿ ನಾನು ನಿಮ್ಗೆ ಜಾಸ್ತಿ ತಲೆ ಕೆಡಿಸೋದಿಲ್ಲ, ನಿಮ್ಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ನನ್ನ ಒಂದು ವೀಡಿಯೋ ಒಳಗೆ ನಿಮ್ಗೆ ಈಸಿಯಾಗಿ ಆರಾಮಾಗಿ ಕಲ್ಕೋಬೋದು. ಈಗ ಬ್ಲೌಸಿನ ಒಂದು ಅಳತೆಯನ್ನು ನೋಡೋಣ, ಹೈಟ್ ಎಷ್ಟು ಬಂದದ ಅಂತ ಹೇಳಿ. ಬ್ಲೌಸಿನ ಅಳತೆ ನಿಮ್ಗೆ ಬೇಕಿದ್ರೆ ತೊಗೋಬೋದು, ನಿಮ್ಮ ಹತ್ರ ಅದಪ್ಪ ನಿಮ್ದು ಅಳತೆ ಅಂದ್ರೆ ಅದನ್ನು ಕೂಡ ತೋರಿಸ್ತೀನಿ. ಈಗ ಹೆಂಗೆ ತೊಗೊಳ್ಳೋದು, ಮೇಲೆ ನಾನು ಭುಜದಿಂದ ಹಿಡಿಲಿಕ್ಕತ್ತೀನಿ, ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡೋಣ, ಸ್ವಲ್ಪ ಜಗ್ಗಣ, ಜಾಸ್ತಿ ಜಗಕ್ಕೆ ಹೋಗ್ಬೇಡ್ರಿ. 14.5 ಹೈಟಿಗೆ ತೊಗೊಳ್ತೀನಿ. 14.5 ಹೈಟ್ ಉದ್ದ ಬರ್ಲಿಕ್ಕತ್ತದ. ಕೆಳಗಡೆ ನೋಡ್ರಿ, ಇಲ್ಲಿ ನಮ್ಗೆ ಇಲ್ಲಿ ಸಮ ಬಂದಿರಂಗಿಲ್ಲ, ಹಾಗಾಗಿ ಇದನ್ನು ತಗೊಂಬಿಡೋಣ. ಇನ್ನು ಮೇಲ್ಗಡೆ ಒಂದು ಎಕ್ಸಾಕ್ಟಾಗಿ ಲೈನನ್ನು ಹಾಕೊಳ್ತೀನಿ ನಾನು. ನಾ ಪ್ರತಿಯೊಂದು ಮಾರ್ಕ್ ಹಾಕುವಾಗ ಕೆಳಗಡೆ 2 ಮಾರ್ಕನ್ನು ಹಾಕಿರ್ತೀನಿ, ಯಾಕಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡುವಾಗ ಹೋಗ್ತದೆ ಕಟಿಂಗ್ ಒಳಗೆ ಅಥವಾ ಸ್ಟಿಚಿಂಗ್ ಒಳಗೆ ಅಂತ ಹೇಳಿ. ಇನ್ನು ಮೇಲ್ಗಡೆಯಿಂದ ನಾನು 14ನ್ನು ಸ್ವಲ್ಪ ಇಲ್ಲಿ ಏನಾತಂದ್ರೆ ಹಿಡಿಲಿಕ್ಕೆ ಪ್ರಾಬ್ಲಮ್ ಆಗ್ಯದ, ಬಟ್ 14 ಒಂದು ಮಾರ್ಕನ್ನು ಹಾಕ್ಕೊಂಡು ಲಾಸ್ಟ್ ಟೈಮ್ ನಿಮ್ಗೆ ಉದ್ದ ಹೇಳ್ಕೊಟ್ಟಿನಿ ನಾನು. 14ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ರಿ, 14.5 ಒಂದು ಅರ್ಧ ಇಂಚು ಮೇಲ್ಗಡೆ ನಾವು ಸ್ಟಿಚಿಂಗ್ ಮಾಡಲಿಕ್ಕೆ ಮಾರ್ಜಿನ್ ಬೇಕು ಅಂತ ಹೇಳಿದ್ದೆ, ಕಾಣಿಸಿಲ್ಲ, ಹಾಗಾಗಿ ನಿಮ್ಗೆ ಒತ್ತಿ ಒತ್ತಿ ಹೇಳಲಿಕ್ಕತ್ತೀನಿ. ಈಗ ಡೌನ್ ನಾನು 5.25 ತೊಗೊಳ್ಳಿಕತ್ತೀನಿ, ಅಂದರೆ ಇದು ನಮ್ಮ ಒಂದು ಆರ್ಮ್ ಹೋಲ್ ಸೈಜ್. ಇವಾಗ ಅಲ್ಲೇ ಒಂದು ಲೈನನ್ನು ಹಾಕ್ಕೊಳ್ಳಿಕತ್ತೀನಿ. ಕಟಿಂಗ್ ಮಾಡ್ಲಿಕ್ಕತ್ತಿದ್ದೆ ಅವಾಗ, ಸೊ ಅರ್ಜೆಂಟಾಗಿ ನಾನು ಇದನ್ನು ಮಾರ್ಕಿಂಗನ್ನ ತೋರಿಸಿದ್ದು. ಈಗ ನಾನು ನನ್ನ ನೆಕ್ ಎಷ್ಟು ತೊಗೊಳ್ತೀನಿ ಅಂತ ನೋಡೋಣ ಬರ್ರಿ. 2.5, 2.5 ನಾನು ನೆಕ್ನ ತೊಗೊಳ್ಲಿಕತ್ತೀನಿ. 3 ಇಲ್ಲಿ ಭುಜಾನ ತೊಗೊಳ್ಲಿಕತ್ತೀನಿ. ಶೋಲ್ಡರ್ 3 ಅದ. ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ ಭಾಳ ಡೀಪಾಗಿದ್ದರೆ ಏನು ಮಾಡೋದು ಅಂತ ಹೇಳಿ ನಿಮ್ಗೆ ಸ್ವಲ್ಪ ಟ್ರಿಕ್ಸ್ನ ಹೇಳ್ಕೊಡ್ತೀನಿ. ಭಾಳ ಬ್ರಾಡಾಗಿತ್ತು, ಭುಜ ಎಳಿಲಿಕತ್ತಿತ್ತು, ಅವಾಗ ಏನು ಮಾಡೋದು, ನಾವು ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ಭುಜ ಎಳಿದೇ ಇದ್ದರೆ ಅಂತ ಹೇಳಿ ಅದನ್ನು ಹೇಳ್ಕೊಡ್ತೀನಿ. ಈಗ ನೋಡಿರಿ, ಕೆಳಗಡೆ ನಾವು ಎಷ್ಟು ಬಂದದ ಅಂತ ಹೇಳಿ ಅದ್ರದ್ದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಾವು ಮೆಜರ್ಮೆಂಟ್ನ ತೊಗೊಳ್ಳೋಣ. ಅದ ಮಾರ್ಕಿಗೆ ಇಲ್ಲಿ ಇಡೋಣ. ಇಲ್ಲಿಟ್ಟು ಮೇಲ್ಗಡೆ ಆ ಮಾರ್ಕಿಗೆ ಒಂದು ಹಾಕ್ಕೊಂಡು ಒಂದು ಕಾಲು ಇಂಚು ಮೇಲ್ಗಡೆ ಹಾಕ್ಕೊಳ್ರಿ. ಯಾಕಂದ್ರೆ ಕಟ್ಟಿಂಗ್ ಮೇಲೆ ಬಂದರೆ ಸ್ಟಿಚಿಂಗ್ ಕೆಳಗಡೆ ಹೋಗ್ತದೆ. ಮಾರ್ಕಿಂಗ್ ಕರೆಕ್ಟಾಗಿ ಹಾಕ್ಕೊಳ್ರಿ. ಈಗ ನೋಡಿರಿ, ನಾನು ಮೇಲ್ಗಡೆ 2.5 ತೊಗೊಂಡ್ರಿ, ಇಲ್ಲಿ ಕೆಳಗಡೆ 3.5 ತೊಗೊಳ್ರಿ. ಜಾಸ್ತಿ ನಿಮ್ಗೆ ಬ್ರಾಡ್ ಬೇಕಾಗಿದ್ದರೆ ಸೊ 3.5ಗೆ ನೀವು ತೊಗೊಳ್ಬೋದು, 1 ಇಂಚಿನಷ್ಟು ಡಿಫ್ರೆನ್ಸಲ್ಲಿ ತೊಗೊಳ್ಬೋದು. ಬಟ್ ಭಾಳ ನೀವು ಇನ್ನೂ ಡೌನಿಗೆ ಹೋಗ್ತೀರಂದ್ರೆ ನೀವು 3.5 ತೊಗೊಳ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಡಿಮೆನ ಮಾಡ್ಕೊಳ್ರಿ. ಇನ್ನೂ ಒಂದೇನೆಂದರೆ ನಿಮ್ಗೆ ಇನ್ನೂ ಜಾಸ್ತಿ ಡೀಪ್ ಬೇಕಾಗಿತ್ತು ಬ್ಲೌಸಿಂದು ಅಂತಂದರೆ ಏನು ಮಾಡಬೇಕು ಹೇಳ್ತೀನಿ ನೋಡಿರಿ. ಎಲ್ಲರದು ಕನ್ಫ್ಯೂಷನ್ ಏನಂದರೆ ಡೀಪ್ ಜಾಸ್ತಿ ಕೊಡ್ತೀವಿ. ಸೊ ಡೀಪ್ ಅಂದರೆ ನಮ್ಗೆ ಇವಾಗ ಇನ್ನು ಇಷ್ಟುವರೆಗೂ ಹೋಗಬೇಕು, ನಮಗೆ ಜಾಸ್ತಿ ನಮ್ಗೆ ಏನಂದರೆ ಪಟ್ಟಿ ಇದು ಜಾಸ್ತಿ ಉದ್ದ ಬೇಡ, ಭಾಳ ಕಡಿಮೆ ಬೇಕು ಅಂತ ಹೇಳ್ತಿರ್ತಾರೆ. ಅವಾಗ ಏನು ಮಾಡಬೇಕಂದ್ರೆ ಇಲ್ಲಿ ಏನಿರ್ತದಲ್ಲ ಶೋಲ್ಡರ್ದು ಒಳಗಡೆ ಮಾಡ್ಕೋತ ಹೋಗ್ಬೇಕು ಈ ಪಾಯಿಂಟನ್ನು. ಈ ಥರ ಒಂದು ಕಾಲು ಕಾಲು ಇಂಚಿಗೆ ನೀವು ಇಷ್ಟು ಕೊಟ್ಟರೆ 1 ಇಂಚಿಗೆ ಏನಾದರೂ ಕೊಟ್ಟರೆ ಕಾಲು ಇಂಚು ಒಳಗಡೆ ಮಾಡ್ತೀರ, ಮತ್ತು ಇನ್ನೂ 1 ಇಂಚ್ ಏನಾದರೂ ಕೆಳಗಡೆ ಕೊಟ್ಟರೆ ಇನ್ನೂ ಒಂದು ಕಾಲು ಇಂಚು ಕೆಳಗಡೆ ಮಾಡ್ತೀರ. ಈ ಥರ ಮಾಡೋದ್ರಿಂದ ಬ್ಲೌಸು ನಿಮಗೆ ಶೋಲ್ಡರ್ ಅನ್ನೋದು ಇಳಿಯೋದಿಲ್ಲ. ಇನ್ನೇನು ಇದೇನು 3 ಅನ್ನೋದೇನಿರ್ತದಲ್ಲ, ಇದು ಕಾಮನ್ ಸೈಜ್ ಇದು ನಿಮಗೆ. ಈ 3 ಸೈಜನ್ನು ನೀವು ಎಲ್ಲೂ ತೆಗಿಯೋಂಗಿಲ್ಲ, 3ಕ್ಕೆ 3 ಬರಬೇಕು. ಇದು ಶೋಲ್ಡರ್ ಪಟ್ಟಿ. ನೀವು ಕಡಿಮೆ ಮಾಡುವಂಥದ್ದು ಏನಂದ್ರೆ ಈ ನೆಕ್ ಪಟ್ಟಿ ಮಾತ್ರ ಕಡಿಮೆ ಮಾಡ್ಕೋಬೇಕು. ಇದನ್ನೇನಾದರೂ ನೀವು ಜಾಸ್ತಿ ಇಲ್ಲಿ ಕೊಡ್ತಾ ಹೋಗಿ ಇದನ್ನು ಡೀಪ್ ಮಾಡಿದರೆ ಫುಲ್ ನಿಮಗೆ ಕಾಮನ್ನಾಗಿ ಇಳ್ದ ಇಳಿತದೆ ಬ್ಲೌಸ್. ಎಲ್ಲರದು ಪ್ರಾಬ್ಲಮ್ ಏನಂದರೆ ಬ್ಲೌಸು ಈ ಕಡೆ ಜಗ್ಲಿಕತ್ತದ, ಇದು ಶೋಲ್ಡರ್ ಡೌನ್ ಆಗ್ತದೆ, ಭಾಳ ಕ್ರಾಸಾಗಿ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಈ ಒಂದು ಫಾರ್ಮುಲಾ ಸಾಕು ನಮ್ಗೆ. ಈಗ ಹಂಗಿದ್ರೆ ಇದನ್ನು ಡೌನ್ ಆದರೆ ಹೆಂಗೆ ತೊಗೋಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ ಬರ್ರಿ ಇವತ್ತು. ಈಗ ನಾನೇನು ಮಾಡ್ತೀನಿ ಅಂದರೆ ಈ ಒಂದು 3.5 ಏನದ ಅಲ್ಲ, ಇಲ್ಲಿಂದ 3.5ನೇ ತೊಗೋಬೇಕು. ಇದರಲ್ಲೇನು ನಾನು 3, ಇದನ್ನು 3ಕ್ಕೆ ತೊಗೊಳ್ರಿ. ಇಲ್ಲಿ ಎಷ್ಟು ತೊಗೊಂಡಿದ್ರಿ ಅಷ್ಟನ್ನೇ ತೊಗೋಬೇಕು. ಇದ್ರೊಳಗೆ ನೀವು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಮತ್ತು ಯಾಕಂದ್ರೆ ಇನ್ನು ಡೌನ್ ಆದಂಗೆ ಆದಂಗೆ ಫುಲ್ ಓಪನ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದೇನಿದೆ ಆ್ಯಸ್ it is ತೊಗೊಂಡು ನೀವು ಡೌನನ್ನು ಮಾಡ್ಕೊಳ್ರಿ. ಇಲ್ಲಿಗೆ ಬೇಕಾಗಿತ್ತು ನಿಮಗೆ ಅಂದರೆ ಒಂದು ಕಾಲು ಇಂಚು ಒಳಗಡೆ ತೊಗೊತೀನಿ, ಇಲ್ಲೇ ಇರ್ತದೆ ಇದು. ಈ ಪಾಯಿಂಟ್ ಏನಿರ್ತದಲ್ಲ ಅದು ಆ ಒಂದು ಪಾಯಿಂಟ್ಸ್ ಇರೋ ಕಡೆನೇ ಇರ್ತದೆ. ಇಲ್ಲಿ ಮಾತ್ರ ನಾವು ಈ ಥರ ತಗೊಳ್ತೀವಿ. ಓಕೆ, ನೀವಿನ್ನೂ ಡೀಪಾಗಿ ಹೋಗ್ತೀರಿ ಅಂದರೆ ಇನ್ನೂ 1 ಇಂಚು. ಓಕೆ, ಇದು ಮಾತ್ರ ಸೇಮ್ 3ಕ್ಕೇ ಬರ್ತದೆ. ಇಲ್ಲೇನು ತೊಗೊಂಡಿರ್ತೀರಿ ಅದೇ ಅಳತೆನೇ ಬರ್ತದೆ. ಇಲ್ಲೇನು ಮಾಡ್ತೀವಿ ಅಂದರೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನಾವು ಸೇರಿಸ್ತಾ ಹೋಗ್ತೀವಿ. ಇನ್ನು ಇಲ್ಲಿಗೆ ಬಂತು ಇದು ಅಂದರೆ ಇಲ್ಲಿಂದ ನಾವು 3 ಇಂಚನ್ನು ತೊಗೊಳ್ತೀವಿ ಅಷ್ಟೇ. ಇದು ಮಾತ್ರ 3 ಇಂಚು ನಿಮಗೆ ಚೇಂಜ್ ಆಗೋ ಹಾಗೆ ಇಲ್ಲ, ನೀವು ಬೇಕಿದ್ದರೆ ಇದರೊಳಗೆ ಚೇಂಜ್ ಮಾಡ್ಕೊಳ್ಬೋದು. ಇನ್ನು ಇದರ ಕ್ಲಾರಿಟಿ ನಿಮ್ಗೆ ಸಿಕ್ತ. ಈಗ ನಾನು ಇದೇ ಮೆಜರ್ಮೆಂಟ್ ಏನು ತೊಗೊಂಡಿದ್ದೆ ಅಲ್ಲ, ಸೊ ಇವೆರಡು ನಮಗೆ ಬೇಡ, ನಿಮಗೆ ತೋರಿಸಿರೋಂಥ ಎಕ್ಸಾಂಪಲ್ ಮೆಜರ್ಮೆಂಟ್ ಇವೆರಡು. ಸೊ ನನ್ನ ಮೆಜರ್ಮೆಂಟು ಇಲ್ಲಿಗದ, ಈ ಒಂದು ಮೆಜರ್ಮೆಂಟೆ ನಾನು ತೊಗೊಳ್ಳೋದು. ಇದನ್ನು ಸ್ವಲ್ಪ ರೌಂಡ್ ಮಾಡ್ಕೋತೀನಿ, ಇದನ್ನು ಸ್ವಲ್ಪ ಹೊರಗಡೆ ತೊಗೊಂಡು ಬರ್ತೀನಿ ನಾನು. ನಿಮಗೇನಾದರೂ ಜಾಸ್ತಿ ಬ್ರಾಡ್ ಬೇಕಾಗಿತ್ತು ಅಂದರೆ. ಇನ್ನು ನೆಕ್ಸ್ಟ್ ಒಂದು ಮಟ್ಟದಲ್ಲಿ ನಮ್ಗೆ ಏನಂದ್ರೆ ಶೋಲ್ಡರ್ದು ಕ್ಲಿಯರ್ ಆಯಿತು, ನೆಕ್ ವಿಡ್ತು ಮತ್ತು ನಾವು ಹೆಂಗೆ ನೆಕ್ ಸೈಜನ್ನು ತೊಗೊಳ್ಬೇಕು, ಶೋಲ್ಡರ್ ಸೈಜನ್ನು ತೊಗೊಳ್ಬೇಕು, ಆಮೇಲೆ ಡೌನಲ್ಲಿ ತೊಗೊಂಡಾಗ ಯಾವ ರೀತಿ ಬ್ರಾಡನ್ನು ತೊಗೋಬೇಕು, ನಮ್ಗೆ ಶೋಲ್ಡರ್ ಇಳಿಬಾರ್ದು ಅಂದ್ರೆ ಅದ್ರ ಒಂದು ಕ್ಲಾರಿಟಿ ಸಿಕ್ತ. ನೆಕ್ಸ್ಟ್ ಆರ್ಮ್ ಹೋಲ್ನ ಒಂದು ಪ್ರಾಬ್ಲಮ್, ಆರ್ಮ್ ಹೋಲಲ್ಲಿ ಏನು ರಿಂಕಲ್ ಬರ್ತಾವೆ. ಈಗ ನಾನು ಇಲ್ಲಿಂದ 3 ತೊಗೊಳ್ರಿ ಅಂತ ಹೇಳಿದ್ದೆ, 3 ತೊಗೊಳ್ಬೇಕು. ಇಲ್ಲಿಂದ ಕೌಂಟ್ ಮಾಡೋಣ, 5 ಕಾಲ್ಗೆ. ಸೊ ಇದು ನನ್ನ ಒಂದು ಸೈಜ್ಗೆ ಅಂದರೆ 33 ಸೈಜ್ಗೆ ಕರೆಕ್ಟಾಗಿದೆ. ಈ ಒಂದು ಮಾರ್ಕಿಂದನ ಡೌನನ್ನು ತೊಗೊಳ್ಳೋಣ. ಓಕೆ, ಈ ಥರ ತೊಗೊಂಡು ನಾವು ಆರ್ಮ್ ಹೋಲ್ ರೌಂಡನ್ನು ಕರೆಕ್ಟಾಗಿ ಶೇಪ್ನ ಕೊಡ್ಕೋಬೇಕಾಗ್ತದೆ. ಓಕೆ, ಈ ಥರ ನಾವು ಶೇಪನ್ನು ಕೊಟ್ಕೊಂಡು ಎದೆಯ ಸುತ್ತಳತೆ ಯಾವ ರೀತಿ ತೆಗೆಯೋದು ಅನ್ನೋದನ್ನು ಅದನ್ನು ಕ್ಲಾರಿಟಿ ಕೊಡ್ತೀನಿ. ಭಾಳ ಅಂದ್ರೆ ಭಾಳ ನಿಮ್ಗೆ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ ಈಗ ನೋಡಿರಿ, ಈಸಿ ಟ್ರಿಕ್ ಅಂತಲೇ ಹೇಳ್ಬೋದು. ಯಾವುದೇ ಮೆಜರ್ಮೆಂಟ್ ಇರಲಿ ನಿಮ್ಮ ಹತ್ರ ಬ್ಲೌಸ್, ಇದೇ ಮೆಜರ್ಮೆಂಟ್ ಅಂತಲ್ಲ, ಅವ್ರು ಮೆಜರ್ಮೆಂಟ್ ಕೊಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಸೊಂಟದ ಸುತ್ತಳತೆ ಇದ್ದರೆ ಸಾಕು. ಈ ಒಂದು ಸೊಂಟದ ಸುತ್ತಳತೆನ ಎಲ್ಲ ಫಾರ್ಮುಲಾಗೂ ನೀವು ಯೂಸ್ ಮಾಡ್ಬೋದು, ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಏನಂದರೆ ನನ್ನ ಒಂದು ಸೊಂಟ ಸುತ್ತಳತೆ ಬಂದಿತ್ತು 4 ಭಾಗವಾಗಿ ನೋಡಿದಾಗ ನಿಮ್ಗೆ ನೆನಪಿರ್ಬೋದು 8 ಬಂದಿತ್ತು. ಅದಕ್ಕೆ ನಾನು ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ರಿ. ಈ ಫಾರ್ಮುಲಾ ಎಲ್ಲ ಬ್ಲೌಸಿಗೂ ನೀವು ಆರಾಮಾಗಿ ಮಾಡ್ಕೋಬೋದು. ಓಕೆ, ನಾನು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ, ಯಾಕಂದ್ರೆ ನೀವು ಫಿಟ್ಟಿಂಗ್ ಒಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗ್ತದೆ, ಹಾಗಾಗಿ ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೊಳ್ತೀನಿ. Then 1 ಇಂಚು ನಮ್ಗೆ ಟಕ್ಸ್ ಹಿಡಿಲಿಕ್ಕೋಸ್ಕರ, ನಂತರ ಸಾಕು 1.5 ಇಂಚು ಇನ್ನು ಮಾರ್ಜಿಂಗ್ ಲೈನ್, ಫಿಟ್ಟಿಂಗ್ ಲೈನ್ ಅಂತಲೇ ಹೇಳ್ತೀವಿ. ಈಗ ಇಲ್ಲಿಂದ ಅರ್ಧ ಇಂಚನ್ನು ತೊಗೊಂಡ್ವಿ. Then 1 inch ಏನು ತೊಗೊಂಡಿದ್ವಲ್ವ, ಆ 1 ಇಂಚಿಗೆ ಕರೆಕ್ಟಾಗಿ ಎಷ್ಟಾಗಿದೆ ಅಂತ ನೋಡೋಣ ಬರ್ರಿ. 10ಕ್ಕೆ ಬರ್ಲಿಕ್ಕತ್ತದ 10. ನಾವಿಲ್ಲಿ 10ಕ್ಕೆ ತೊಗೊಂಡ್ರೆ ಈಗ ಕರೆಕ್ಟಾಗಿ ನೋಡ್ಕೋರಿ, ಈ ಒಂದು 10ನ್ನು ಇಲ್ಲಿಂದ 10, ಇಲ್ಲಿಂದ ನಾನು 10 ಕಾಲು ಒಂದು ಕಾಲು ಭಾಗ ಅಷ್ಟು ಎಕ್ಸ್ಟೆಂಡ್ ಮಾಡ್ಲಿಕ್ಕತ್ತೀನಿ, ಸ್ವಲ್ಪ ಜಾಸ್ತಿ ತೊಗೊಳ್ತೀನಿ. ಇದು ನಿಮ್ಮ ಒಂದು ಎದೆಯ ಸುತ್ತಳತೆ ಕರೆಕ್ಟಾಗಿ ಆರ್ಮ್ ಹೋಲ್ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂಡ್ತದೆ. ಯಾವುದೇ ಮೆಜರ್ಮೆಂಟ್ ಇರಲಿ, ಇದೇ ಮೆಜರ್ಮೆಂಟ್ ಅಂತಲ್ಲ, ನೀವು ಯಾವುದೇ ಮೆಜರ್ಮೆಂಟ್ ತೊಗೊಂಡು ಬಂದರೂ ಇದು ಕರೆಕ್ಟಾಗಿರೋಂಥ ಫಾರ್ಮುಲಾ. ಓಕೆ, ಕಾಲು ಇಂಚು ಇಲ್ಲಿ ಎಷ್ಟು ತೊಗೊಂಡಿದ್ವಿ, ಇಲ್ಲಿಂದ ನಾವು ಮಾರ್ಜಿನು 1.5 ಇಂಚು. ಓಕೆ, ನೋಡಿರಲ್ವ, ಇದು ನಿಮ್ಗೆ ಭಾಳ ನಮ್ಗೆ ಬ್ಲೌಸ್ ಹೊಲ್ಯಾಕೆ ಬರಂಗಿಲ್ಲ, ಕ್ಯಾಲ್ಕುಲೇಷನ್ ಅನ್ನೋದು ತಲೆ ಕೆಡ್ಲಿಕ್ಕತ್ತದ ಅನ್ನೋರು ಏನು ಇರ್ತೀರಲ್ಲ, ಅಂಥವ್ರಿಗೆ ಭಾಳ ಈಸಿಯಾಗಿನ ತಲೆ ನೋವು ಇರ್ಲಾರ್ದಂಗೆ ಒಂದು ಬ್ಲೌಸ್ನ ಕಂಪ್ಲೀಟ್ ಮಾಡಿಬಿಡ್ಬೋದು. ಖರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ತಲೆ ಕೆಡಿಸ್ಕೊಳ್ಳುವಂಥ ಜಾಸ್ತಿ ಏನು ಇರಂಗಿಲ್ಲ ಇರುವಾಗ. ಇನ್ನು ಒಂದು ಭಾಗದೊಳಗೆಲ್ಲ ನಮ್ಗೆ ಮಾರ್ಕಿಂಗ್ ಅಂತೂ ಆಯ್ತು. ಇನ್ನು ಆರ್ಮ್ ಹೋಲ್ ಡೌನ್ ನೋಡ್ರಿ ಎಷ್ಟು ಬಂದದ ಅಂತ ಹೇಳಿ ನಾವು ಕಂಪ್ಲೀಟಾಗಿ ನೋಡೋಣ. ಬ್ಯಾಕ್ ಸೈಡಿಂದ 9 ಕಾಲ್ಗೆ ಬಂದದ. ಬಟ್ 9 ಕಾಲು ಅಂದ್ರೆ ನಮಗೆ ಬಹಳ ಇದು ನೋಡಿರಿ, ನಮ್ಗೆ ಈ ಥರ ಸ್ವಲ್ಪ ಶೇಪ್ ತಗೊಂಡು ಇನ್ನೂ ಸ್ವಲ್ಪ ಮೇಲ್ಗಡೆ ತೊಗೊಳ್ಳೋಣ ಅಂತ, ಅದು ಯಾಕಂದ್ರೆ ಸ್ವಲ್ಪ ನಮ್ಗೆ ಬ್ರಾಡ್ ಅನ್ನಿಸ್ತು, ಹಾಗಾಗಿ ಈಗ 9ಕ್ಕೆ ಬಂತು. ಇದನ್ನು ಹೇಳ್ಕೊಡ್ತೇನೆ ನೆಕ್ಸ್ಟ್ ಮತ್ತೇನು ಮಾಡೋದು. ಈಗ ಮತ್ತೆ ಸ್ವಲ್ಪ ನಾನು ಮೇಲ್ಗಡೆ ಹಿಡಿದಾಗ ಈಗ ನೋಡಿರಿ, ಸ್ವಲ್ಪ ನಾವು ಮೇಲ್ ಮಾಡಿದ್ವಿ ಅಂದ್ರೆ ಹಿಂಗೆ ನಿಮ್ಗೇನಾದರೂ ಹೆಚ್ಚು ಕಡಿಮೆ ಬರಾಕತ್ತೈತೆ ಅಂದ್ರೆ ಸ್ವಲ್ಪ ಮೇಲ್ ಮಾಡ್ಕೋತ ಮಾಡ್ಕೋತ ಹೋಗ್ರಿ. ಅವಾಗ ನಿಮ್ಗೆ ಕರೆಕ್ಟಾಗಿ ಕಡಿಮೆ 8.5, 9 ಕಾಲ್ತಿತ್ತು, ಈಗ 8.5 ಬಂತು ನೋಡಿರಿ. ಇನ್ನು ಬ್ಯಾಕ್ ಸೈಡ್ ಆರ್ಮ್ ಹೋಲು 8.5 ಬಂದ್ರೆ ಫ್ರಂಟ್ ಸೈಡು 9.5 ಬರ್ಬೇಕು ಆರ್ಮ್ ಹೋಲ್ ರೌಂಡ್. ಕಂಪ್ಲೀಟಾಗಿ ಮಾರ್ಕನ್ನು ಅಂತೂ ಹಾಕಿದ್ವಿ. ಈ ಮಾರ್ಕಿಂಗ್ ಕರೆಕ್ಟಾಗಿದೆ ನೋಡಿಕೊಂಡು ನೀವು ಕಟಿಂಗ್ನ ಮಾಡಿಕೊಳ್ರಿ, ಎಲ್ಲೂ ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದು ಪರ್ಫೆಕ್ಟ್ ಕಟಿಂಗ್. ಯಾವುದೇ ಮೆಜರ್ಮೆಂಟ್ ಆದರೂ ನಮ್ಗೆ ಹೆಚ್ಚು ಕಡಿಮೆ ಆಗ್ಲಿಕ್ಕತ್ತದ ಬ್ಲೌಸು, ನಮ್ಗೆ ಹಂಗೆ ಆಗ್ಲಿಕ್ಕತ್ತದ ಹಿಂಗೆ ಆಗ್ಲಿಕ್ಕತ್ತದ. ಇಲ್ಲಿ ಯಾವುದೇ ಮೆಜರ್ಮೆಂಟ್ ಇಲ್ಲ ರೀ, ಭಾಳ ಅಂದ್ರೆ ಭಾಳ ಕಡಿಮೆ ಕ್ಯಾಲ್ಕುಲೇಷನ್ ಇಲ್ಲ. ಸೊಂಟದ ಒಂದು ಸುತ್ತಳತೆ ತೊಗೊಂಡು ಇಷ್ಟೆಲ್ಲ ನಾವು ಒಂದು ಬ್ಲೌಸ್ನ ರೆಡಿ ಮಾಡ್ಬೋದು ನೋಡಿರಿ. ಸೊಂಟದ ಸುತ್ತಳತೆ ಬೇಕು ನಮಗೆ, ಎದೆ ಸುತ್ತಳತೆ ಬೇಕು, ಕಂಕಳದ ಸುತ್ತಳತೆ ಬೇಕು, ಅದು ಬೇಕು ಇದು ಬೇಕು ಅನ್ನೋದಕ್ಕಿಂತ ನಮಗೆ ಇದು 33 ಸೈಜ್ಗೆ ಸೊಂಟದ ಸುತ್ತಳತೆ ಇದ್ದರೆ ಇಷ್ಟು ನೀವು ಕಟ್ಟಿಂಗ್ನ ಮಾಡಿಕೊಂಡು ಆರಾಮಾಗಿ ಸ್ಟಿಚಿಂಗ್ನ ಮಾಡ್ಕೋಬೋದು. ಇಂತಹ ಈಸಿ ನಿಮ್ಗೆ ಕಟಿಂಗ್ ಸ್ಟಿಚಿಂಗು ವಿಡಿಯೋಗಳಿನ್ನೂ ಬೇಕು ಅಂದ್ರೆ ನನ್ನ ಒಂದು ಚಾನಲ್ ಒಳಗೆ ನಿಮ್ಗೆ ಸಿಗ್ತಾವೆ. ಇವತ್ತು ನಾನು ಕಟಿಂಗ್ ವಿಡಿಯೋ ಮಾತ್ರ ಹಾಕಿರೋದು, ಸ್ಟಿಚಿಂಗ್ ವಿಡಿಯೋ ಸಾಕಷ್ಟು ನನ್ನ ಒಂದು ಚಾನಲ್ ಒಳಗೆ ನಿಮ್ಗೆ ಸಿಗ್ತಾವೆ. ಬೇಕಿದ್ರೆ ಹೋಗಿ ಆರಾಮ್ ನೋಡಿಕೊಂಡು ಕಲ್ಕೋರಿ. ಇವಾಗ ಅದ ಬ್ಯಾಕ್ ಪಾರ್ಟನ್ನು ಉಳಿದಿರುವಂಥ ಭಾಗಕ್ಕೆ ಎಲ್ಲಿ ಹಾಕ್ಲಿಕತ್ತೀನಿ ನೋಡಿರಿ, ಅದೇ ಥರ ಮುಂದಿನ ಹಾಕ್ಲಿಕತ್ತೀನಲ್ಲ, ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕು. ಯಾಕಂದ್ರೆ ಉಕ್ಪಟ್ಟಿ ನಮ್ಗೆ ಬರ್ಲಿಕತ್ತದ ಅಂದಮೇಲೆ ಹೇಳೇನಲ್ಲ ನಾನು ನಿಮ್ಗೆ ಲಾಸ್ಟ್ ಟೈಮ್ ಆದರೂ ಉಕ್ಪಟ್ಟಿ ಮುಂದೆ ಬಂದ್ರೆ ಎಕ್ಸ್ಟ್ರಾ ಅರ್ಧ ಇಡಬೇಕು ಅಂತ ಹೇಳಿ. ಇನ್ನು ಶೋಲ್ಡರ್ ನೋಡಿ, ಇಲ್ಲಿ ಸ್ವಲ್ಪ ಚೇಂಜ್ ಅದ. ಆ ಚೇಂಜಸ್ ಏನಂತ ಹೇಳಿ ನೋಡೋಣ ಅಂತ. ಇಲ್ಲ ಅದಕ್ಕೆ ನಮ್ಗೆ ಸಾಲಂಗಿಲ್ಲ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಡೌನ್ ತೊಗೋತೀನಿ ಅಷ್ಟೇ ಇಲ್ಲಿ.
ಈ ಡೌನಿಂಗ್ ಯಾಕೆ ಶೋಲ್ಡರ್ ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದ, ಅದು ಎದಕ್ಕೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಏನಿಲ್ಲಿ ಫಿಟ್ಟಿಂಗ್ ಲೈನಿಂದ ಹಿಡಿದು ನಾನು ಮೇಲ್ಗಡೆ ಒಂದು ಇಂಚಿನಷ್ಟು ಇಲ್ಲಿ ಲೈನ್ನ ಹಾಕ್ಕೊಳ್ತೀನಿ. ಈಗ ನಾನು ಫ್ರಂಟ್ ಭಾಗವನ್ನು ಮಾರ್ಕಿಂಗ್ನ ಹಾಕ್ಕೊಳ್ಳಿಕತ್ತಿರೋದು. 1 ಇಂಚ್ ಹಾಕಿದೆ. ಈಗ ಶೋಲ್ಡ್ರಲ್ಲಿ ಸ್ವಲ್ಪ ಚೇಂಜ್ ಮಾಡ್ತೀನಿ. ಏನಪ್ಪ ಚೇಂಜ್ ತೆಗೆದು ಬಿಡೋಣ ಇದನ್ನು. ಈ ಶೋಲ್ಡರಿಂದ ಒಂದು ಅರ್ಧ ಇಂಚು ಒಳಗಡೆ, ಈ ಶೋಲ್ಡ್ರಿಂದ ಅರ್ಧ ಇಂಚು ಹೊರಗಡೆ, ಇದು ಶೋಲ್ಡರ್ ಲೈನ್ ನಮ್ಗೆ ಇವಾಗ. ಈ ಥರ ನೀವು ಕಟ್ಟಿಂಗನ್ನು ಮಾಡೋದಾಗಿದ್ರೆ ಫ್ರೆಂಡ್ಸ್ ಹೇಳ್ತೀನಿ, ನಿಮ್ಮ ಬ್ಲೌಸ್ ಎಲ್ಲೂ ನಿಮ್ಗೆ ಜಾರೋ ಒಂದು ಪ್ರಶ್ನೆನೇ ಬರೋಂಗಿಲ್ಲ. 1 ಇಂಚನ್ನು ನಾವು ಇಲ್ಲಿ ಮೇಲ್ಗಡೆ ತೊಗೊಂಡಿದ್ವಿ ಎಲ್ಲ, ಟೋಟಲ್ ಆಗಿದೆ 4.5 ಇಂಚ್ ಬಂತು. ಆಗಲೇ ನಮಗೆ 5.25 ಬಂದಿತ್ತಲ್ಲ, ಇಲ್ಲಿ ಒಂದು ಅರ್ಧ ಇಂಚು ಒಳಗಡೆ ತೊಗೋಣ. ಈ ಒಂದು ಅರ್ಧ ಇಂಚು ಒಳಗಡೆ ತೊಗೊಂಡ್ವಿ ಅಂದ್ರೆ ಆರ್ಮ್ ಹೋಲ್ ನಮ್ಗೆ ಕಟ್ಟಿಂಗ್ ಕರೆಕ್ಟಾಗಿ ಬರೋಂಗಿಲ್ಲ ಅನ್ನೋರ್ಗು ಕನ್ಫ್ಯೂಸ್ ಆಗೋದಿಲ್ಲ, ಆರಾಮಾಗಿ ನೀವು ಕಟ್ಟಿಂಗ್ನ ಮಾಡ್ಕೋಬೋದು. ಇದು ನಿಜವಾಗ್ಲೂ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಚಂದ ಕೂಡ್ತದೆ ಬ್ಲೌಸು. ಈಗ ನಾನು ಈ ಥರ ರೌಂಡನ್ನ ತೊಗೊಳ್ಲಿಕತ್ತೀನಿ. ಇಲ್ಲಿ ಒಂದು ಅರ್ಧ ಇಂಚ್ ಬಿಟ್ಕೊಂಡು ತೊಗೊಳ್ತೀನಿ. ಬಟ್ ಇದನ್ನು ನಾವು ರೌಂಡ್ ಹಿಡಿದು ನೋಡಬೇಕು. ನಮ್ಗೆ ರೌಂಡ್ ಹಿಡಿದು ನೋಡಿದಾಗ 9.5 ಬರಬೇಕು, ಅಂದರೆ ಆರ್ಮ್ ಹೋಲ್ ಸೈಜ್. ಇವಾಗ ಒಂದು ಅರ್ಧ ಇಂಚ್ ಬಿಟ್ಟು ನಾವು ಆಗಲೇ ಎದೆ ಸುತ್ತಳತೆ ಎಷ್ಟು ಇಟ್ಟಿದ್ವಿ ಇಲ್ಲಿ 10ಕ್ಕೆ ಇಟ್ಟಿದ್ವಿ. ಈಗ ಇಲ್ಲಿ 10 ಮತ್ತು 1.5 ಇದು ಫಿಟ್ಟಿಂಗ್ ಲೈನು. ಬ್ಯಾಕ್ ಸೈಡ್ ಎಷ್ಟು ಇಟ್ಟಿದ್ರಲ್ಲ ಸೇಮ್ ಅದೇ ರೀತಿನ ಇಡ್ರಿ. ಇನ್ನಿದು ನಮ್ಮ ಒಂದು ನೆಕ್ ಲೈನು ಫ್ರಂಟ್ ಸೈಡಿಂದ ನಿಮ್ಗೆ ಎಷ್ಟು ಡೀಪ್ ಬೇಕು ನೋಡಿಕೊಂಡು ಹಾಕ್ಕೊಳ್ರಿ. ನಾನು ಈ ಒಂದು ನೆಕ್ ಇಟ್ಟನ್ನು ಡೀಪ್ ಹಾಕ್ಬೋದಾಗಿತ್ತು, ಬಟ್ ನಿಮ್ಗೆ ಗೊತ್ತಾಗೋದಿಲ್ಲ ಅಂಥೇಳಿ ಲೆಂತ್ ನೋಡೋಣ ಅಂತ ನೋಡಿರಿ. ಕರೆಕ್ಟಾಗಿ 6.5 ಅಂದರೆ 6.5 ಬರ್ಲಿಕ್ಕತ್ತದ ಉದ್ದ. ಈಗ ಇಲ್ಲಿ ಅರ್ಧ ಇಂಚ್ ಯಾಕಂದ್ರೆ ನಮ್ಗೆ ಸ್ಟಿಚಿಂಗಿಗೆ ಹೋಗ್ಬಿಡ್ತದಲ್ಲ. ಈ ಒಂದು ಮಾರ್ಕಿಂಗಿಂದ ಹಿಡಿದು ನಾವು ಫ್ರಂಟ್ ಸೈಡ್ ನೆಕ್ಕನ್ನು ತಕ್ಕೊಳ್ಳೋಣ. 6.5 ಹಾಕ್ಲಿಕತ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ನಿಧಾನವಾಗಿನ ತೋರಿಸ್ತೀನಿ. ನೀವು ಎಂಥವ್ರಾದ್ರೂ ನಮ್ಗೆ ಮಾರ್ಕಿಂಗ್ ಎಲ್ಲೋ ಎಷ್ಟೋ ಬ್ಲೌಸ್ ಹೊಲಿದ್ರೂ ಯಾವ ನೆಟ್ಟಗೆ ಬರೋಂಗಿಲ್ಲ ಅನ್ನೋರು ಇದನ್ನ ಟ್ರೈ ಮಾಡಿ ನೋಡ್ರಿ, ನಿಜವಾಗ್ಲೂ ಭಾಳ ಇಷ್ಟಪಡ್ತೀರಿ. ಈಗ ಬರ್ರಿ ನಾವು ಒಂದು ಕೆಲಸ ಮಾಡೋಣ. ಏನಂದ್ರೆ ಈ ಆರ್ಮ್ ಹೋಲ್ನ ರೌಂಡ್ ಶೇಪ್ ಎಷ್ಟು ಬಂದದ ಅಂತ ಹೇಳಿ ನೋಡೋಣ ಅಂತ. ನಮ್ಗೆ 9.5 ಬರಬೇಕು, 9.5 ಬರಬೇಕು. ಸ್ವಲ್ಪ ಒಂದು ಕಾಲು ಇಂಚ್ ಹೆಚ್ಚು ಕಡಿಮೆ ಬಂದ್ರೆ ನಡೀತದೆ. ಬಟ್ ಈಗ ನಮ್ಗೆ ಬರ್ಲಿಕತ್ತಿರೋದಿಲ್ಲಿ 8.75ಗೆ ಬರ್ಲಿಕತ್ತದ, ಬಟ್ 9.5 ಬರಬೇಕಲ್ಲ, ಏನು ಮಾಡಬೇಕು ಬರ್ರಿ ಈಗ ನೋಡೋಣ. ಏನಪ್ಪ ಅಂದ್ರೆ ಇಲ್ಲಿ ಸ್ವಲ್ಪ ಶೇಪ್ನ ನಾವು ಒಳಗಡೆ ತೊಗೋಬೇಕು. ಇದರಿಂದಾಗಿ ನಿಮ್ಗೆ ಒಂಚೂರು ಸೈಜ್ ದೊಡ್ಡದಾಗ್ತದೆ ಅಷ್ಟೇ ಇಲ್ಲಿ ಆರ್ಮ್ ಹೋಲ್. ಈಗ ನಾನು ನೋಡ್ಲಿಕತ್ತೀನಿ ಕರೆಕ್ಟಾಗಿ ಬಂದದೋ ಇಲ್ಲ. ಸ್ವಲ್ಪ ಒಂದು ಕಾಲು ಇಂಚ್ ಹೆಚ್ಚು ಕಡಿಮೆ ಆದರೂ ನಡೀತದೆ.
ಈಗ ನಮ್ಗೆ 9 ಬಂದದ, ಪರವಾಗಿಲ್ಲ. ಈಗ ಬೇಡ ನಮ್ಗೆ ಇನ್ನೂ ಸ್ವಲ್ಪ ಬೇಕು ಅಂದ್ರೆ ಒಂಚೂರು ನೀವು ಒಳಗಡೆ ತಗೋಬೋದು. ತೊಗೊಂಡ್ರಿ ಅಂತಂದ್ರೆ ನಿಮ್ಗೆ ಕರೆಕ್ಟಾಗಿ 9.5 ಸಿಕ್ಬಿಡ್ತದೆ. ಶೇಪ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ ಇಲ್ಲಿ. ನಮಗೇನಿದು ಈ ಥರ ಮಾಡಿದ್ರೆ ಜಗ್ಗುತ್ತದ ಏನು ಜಗ್ಗೋದಿಲ್ಲ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿರಿ. ನಮಗಿಲ್ಲಿ ಲೆಕ್ಕ ಮುಖ್ಯ ಅಷ್ಟು ಕರೆಕ್ಟಾಗಿನೇ ಬರ್ತದೆ, ನಿಮಗೆಲ್ಲೂ ಹೆಚ್ಚು ಕಡಿಮೆ ಬರೋಂಗಿಲ್ಲ ಬ್ಲೌಸು. ಈಗ ನಾನು ಟರ್ನ್ ಮಾಡಿ ನೋಡ್ಕೊಳ್ಳಿಕತ್ತೀನಿ, ಎಷ್ಟು 9.5 ಸರಿಯಾಗಿ ನಮ್ಗೆ ಬರ್ಲಿಕತ್ತದ. ಇಷ್ಟು ನೀವು ಹೆಚ್ಚು ಕಡಿಮೆ ಮಾಡೋದನ್ನ ಕಲ್ತ್ರಿ ಅಂದ್ರೆ ಒಂದು ಬ್ಲೌಸ್ ಆರ್ಮ್ ಹೋಲು ಎಲ್ಲೂ ನಿಮ್ಗೆ ರಿಂಕಲ್ ಬರೋಂಗಿಲ್ಲ, ಜಗ್ಗೋದಿಲ್ಲ. ಈಗ ಶೋಲ್ಡರ್ಗೆ ಹೊಂದಿಸಿ ನೋಡ್ಲಿಕತ್ತೀನಿ, ಈ ಥರ ನಮ್ಗೆ ಬರಬೇಕು. ಶೋಲ್ಡರ್ ಅಂತೂ ಕರೆಕ್ಟ್ ಅದ. ಈಗ ಹೈಟನ್ನು ನೋಡೋಣ. ಫ್ರಂಟ್ ಸೈಡಿಂದ ಹೈಟ್ ಏನಪ್ಪ ಅಂದ್ರೆ ಬ್ಯಾಕ್ ಸೈಡಿಂದ ಕೆಳಗಡೆಯಿಂದ ಒಂದು ಅರ್ಧ ಇಂಚು ಬಿಟ್ಟು ನಾವು 2 ಇಂಚನ್ನು ಕೌಂಟ್ ಮಾಡಬೇಕು. ಇಲ್ಲಿ 12.5, 12.5 ಬರ್ಲಿಕತ್ತದ. ಅದ 12.5ಗೆ ಇಲ್ಲಿ ನಾವು ಫ್ರಂಟ್ ಸೈಡ್ ಮಾರ್ಕ್ನ ಹಾಕೋಣ. ಇನ್ನು ನಾನು ಕ್ರಾಸ್ ಪಟ್ಟಿನ ಹಾಕಿಲ್ಲ. ಕ್ರಾಸ್ ಪಟ್ಟಿ ಮೇಲೆ ಕಪ್ಸ್ ಏನು ಬರ್ತದ ಅಲ್ಲ, ಸೊ ನಮ್ಮ ಅಪೆಕ್ಸ್ ಪಾಯಿಂಟ್ ಕೆಳಗಡೆವರೆಗೂ ಇಷ್ಟಕ್ಕೆ ನಾವು ಮಾರ್ಕನ್ನು ಹಾಕೋಣ. ನಾನು ಅಪೆಕ್ಸ್ ಪಾಯಿಂಟ್ ಎಲ್ಲ ಹೇಳ್ಕೊಡ್ತೀನಿ ಎಷ್ಟೆಷ್ಟೆಲ್ಲ ಹಾಕಬೇಕು ಅಂತ ಹೇಳಿ. ಈಗ ಬ್ಯಾಕ್ ಸೈಡ್ ಸೊಂಟ ಸುತ್ತಳತೆ ಏನು ಹಾಕಿದ್ರಲ್ಲ ನೀವು 8 ಮತ್ತು ಅಲ್ಲಿಂದ 1 ಇಂಚು ಮತ್ತು 1.5 ಇಂಚು ಅದೇ ರೀತಿ ಹಾಕ್ಕೊಳ್ರಿ. ಅಂದರೆ ಟೋಟಲಾಗಿ 10ಕ್ಕೆ ನಮ್ಗೆ ಕೆಳಗಡೆ ಸೈಜು ಸಿಕ್ತೀಗ. ಸೊಂಟದ ಸುತ್ತಳತೆ ನಮ್ಗೆ ಎಷ್ಟು ಬಂದದ, 10ಕ್ಕೆ ಬಂದರೆ ಎದೆ ಸುತ್ತಳತೆ 10.25ಗೆ ತೊಗೊಂಡಿವಿ. ಈಗ ಇಲ್ಲಿ ನಾವು ಅಪೆಕ್ಸ್ ಪಾಯಿಂಟ್ ಹಾಕಲಿಕ್ಕೋಸ್ಕರ 4ಕ್ಕೆ ಹಾಕ್ಕೊಳ್ತೀನಿ. 2 ಇಲ್ಲಿ ನಮ್ಗೆ ಅಪೆಕ್ಸ್ ಪಾಯಿಂಟ್ ಕರೆಕ್ಟಾಗಿ ಇಲ್ಲಿ ಬರ್ತದೆ ನೋಡಿರಿ. ಇನ್ನು ಇಲ್ಲಿ 1.25 ಮತ್ತು 1.25 ಇಂಚು. ಇದು 2 ಟಕ್ಸ್ ಬ್ಲೌಸ್ ಅದ ಫ್ರೆಂಡ್ಸ್. ಇದನ್ನು ನಿಮ್ಗೆ ಕನ್ಫ್ಯೂಸ್ ಅನ್ನಿಸ್ಬೋದು, ಇದು ಹೆಂಗೆ ಕೂಡ್ತದ ಅಂತ ಟ್ರೈ ಮಾಡಿ ನೋಡಿರಿ. ಇನ್ನು ಇಲ್ಲಿ ಟಕ್ಸ್ ಸ್ಟ್ರೇಟಾಗಿ ಹಿಂಗೆ ಲೈನ್ನ ಹಿಡೀರಿ, ನೀಟಾಗಿ ಬರ್ತದೆ, ನಿಮಗೆಲ್ಲೂ ಹೆಚ್ಚು ಕಡಿಮೆ ಆಗಂಗಿಲ್ಲ. 3 ಇಂಚಿಗೆ ಹಾಕ್ಕೊಳ್ರಿ. ಇನ್ನು ಇಲ್ಲಿ ಟೋಟಲಾಗಿ ಎಲ್ಲ ಸೇರಿದಾಗ 1 ಇಂಚ್ ಬರಬೇಕು, ಹಂಗೆ ನೋಡ್ಕೋರಿ. ನಾನು ನಿಮ್ಗೆ ಹೇಳಿದ್ದೆ ಅಲ್ಲ. ಸೊ ಇದು ಟೋಟಲಾಗಿ ನೋಡಿದಾಗ 1 ಇಂಚು ಕರೆಕ್ಟಾಗಿ ಬರ್ಬೇಕು ನಮ್ಗೆ. ಎಸ್, ನೋಡಿದ್ರಲ್ಲ ನಮ್ಮ ಒಂದು ಬ್ಲೌಸಿಂದ ಮಾರ್ಕ್. ಇಲ್ಲಿ 1 ಇಂಚು ನಾವು ಮೇಲ್ಗಡೆ ತಗೋಣ, ಇಲ್ಲಿ 1 ಇಂಚು ಮೇಲೆ ಮಾರ್ಕ್ನ ಹಾಕೋಣ. ಇದು ಒಂಥರ ಡಿಫ್ರೆಂಟ್ ಆಗಿರೋ ಬ್ಲೌಸ್ ಫ್ರೆಂಡ್ಸ್. ನೀವು ಎಲ್ಲಿ ಕಲ್ತಿರಲು ಗೊತ್ತಿಲ್ಲ, ಕಾರಣ ಭಾಳ ಅಂದ್ರೆ ಭಾಳ ನನಗೂ ಈ ಬ್ಲೌಸಿಂದ ಕಟ್ಟಿಂಗ್ ಇಷ್ಟ ಭಾಳ ಆಗಿತ್ತು. ಹಂಗೆ ನಂಗೆ ಭಾಳ ಜನನು ಕೇಳಿದ್ರೆ ಇದ್ರದ್ದು ಕಟ್ಟಿಂಗು ಮತ್ತು ಮಾರ್ಕಿಂಗ್ ಹಾಕೋದನ್ನು ಪ್ಲೀಸ್ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿ, ಅದಕ್ಕೆ ಅವರ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾ ಹೇಳ್ಬೋದು. ಈ ಥರ ನೀವು ಮಾರ್ಕಿಂಗ್ ಕಟ್ಟಿಂಗ್ ಮಾಡೋದ್ರಿಂದ ಬ್ಲೌಸ್ ಎಲ್ಲಿ ಇಳಿಯೋದಿಲ್ಲ, ಹಂಗೆ ಆರ್ಮ್ ಹೋಲಲ್ಲೂ ಕೂಡ ಎಲ್ಲೂ ರಿಂಕಲ್ ಬರೋದಿಲ್ಲ. ಭಾಳ ಸರಿ ಬ್ಲೌಸ್ ಹಾಕಿದಾಗೆಲ್ಲ ಕೇಳ್ತಿದ್ರು ಇದ್ರದ್ದು ಕಟ್ಟಿಂಗ್ ಹೇಳ್ಕೊಡ್ರಿ ಹೇಳ್ಕೊಡ್ರಿ ಅಂತ ಹೇಳಿ. ಇವತ್ತು ನೋಡಿರಿ ನಿಮ್ಮ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು.
ಎಸ್, ನೀಟ್ನೆಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತೆ. ಪ್ರತಿ ಸರಿನೂ ನಾನು ನಿಮ್ಗೆ ಹೇಳ್ತೀನಿ, ಬ್ಯಾಕ್ ಮತ್ತು ಫ್ರಂಟ್ ಹೊಂದಿಸಿ ಇಡ್ಲಿಕತ್ತೀನಿ ನೋಡಿರಿ. ಕರೆಕ್ಟಾಗಿ ಇದು ಇವಾಗ ಸೇರ್ಯಾವ. ಇನ್ನು ಮೇಲ್ಗಡೆ ಮುಂದಿನ ಭಾಗ ಸ್ವಲ್ಪ ಅರ್ಧ ಇಂಚು ಮುಂದೆ ಬರಬೇಕು. ಇಷ್ಟು ಹೊಂದ್ಕೊಂಡವಂದ್ರೆ ಕರೆಕ್ಟ್ ಆಗ್ಯದಪ್ಪ ಬ್ಲೌಸು ಅಂತ ಅರ್ಥ. ಇನ್ನೇನು ಬ್ಲೌಸಿಂದೆಲ್ಲ ಮಾರ್ಕ್ ಆತ. ಈಗ ನಾನು ಕ್ರಾಸ್ ಬೆಲ್ಟ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ಕ್ರಾಸ್ ಬೆಲ್ಟ್ನು ಸ್ವಲ್ಪ ಈಗ ಡಿಫ್ರೆಂಟ್ ಆಗದ. ಕರೆಕ್ಟಾಗಿ ನಾವು ಹೆಂಗೆ ಶೇಪ್ ತೊಗೊಳ್ಳೋದು ಬರೀ ಹೇಳ್ಕೊಡ್ತೀನಿ. ಈಗ ನಾವು ಇದನ್ನೇನು ಮಾರ್ಕ್ನ ಹಾಕಿದ್ವಲ್ಲ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ. ನೀಟ್ನೆಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಪ್ರತಿ ಸಾರಿನೂ ನಾನು ನಿಮ್ಗೆ ಹೇಳೀನಿ. ಸೊ ಅಷ್ಟರಲ್ಲಿ ಯಾರೆಲ್ಲ ಹೊಸಬ್ರು ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲಘು ಲಘು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಇಲ್ಲಿ ನಾವು ಲೆಂತನ್ನು ತೊಗೊಳ್ಳೋಣ. ಇಲ್ಲಿಂದ 1 ಇಂಚ್ ಜಾಸ್ತಿ ಇಡಬೇಕಷ್ಟೆ ನಮ್ಗೆ. ಇಲ್ಲಿಂದನೂ 1 ಇಂಚು ಜಾಸ್ತಿ ಎಕ್ಸ್ಟ್ರಾ ಬೇಕು. ಯಾರೆಲ್ಲ ಹೊಸಬ್ರಿದ್ದೀರಿ ಅವ್ರು ಹೋಗಿ ಲಘು ಲಘು ಬೆಲ್ ಐಕಾನನ್ನು ನೀವು ಒತ್ತಿದ್ರಿ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಬರುವಂಥ ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರ್ತಾವ, ಕಲಿಬೋದು ಆರಾಮಾಗಿ. ಈಗ ನಾನು ಇಲ್ಲಿಂದ 3.5 ಇಂಚನ್ನು ತೊಗೊಳ್ತೀನಿ. ನಂತರ ಬ್ಲೌಸ್ನ ತೊಗೊಳ್ಳೋಣ. ಈಗ ಬ್ಲೌಸಿಂದ ಒಂದು ಈಗೇನು ಕಟ್ ಮಾಡಿದ್ವಲ್ಲ ಅದರ ಒಂದು ಅಗಲ ಎಷ್ಟದಂತ ಹೇಳಿ ನೋಡ್ಕೊಳ್ಳೋಣ. ಇದರ ಅಗಲ ಈ ಥರ ಟಕ್ಸ್ ಹಿಡಿದು ನೋಡ್ಕೊಂಡ್ವಿ ಅಂದ್ರೆ ಎಷ್ಟು ಬಂದದ, ಟಕ್ಸ್ ಬಿಟ್ಟು ನೋಡಿದಾಗ ಎಷ್ಟು ಬಂದದ ಅದನ್ನು ನೋಡೋಣಂತ. ಈಗ ನಮ್ಗೆ ಫಿಟ್ಟಿಂಗ್ ಲೈನಿಂದ ಹಿಡಿದು 9ಕ್ಕೆ ರೆಡಿ ಸೈಜ್ ಬಂದದ. ಈಗ ಇಲ್ಲಿಂದ 10.5 ನಮ್ಗೆ ಬೇಕಾಗಿರುವಂಥ ಅಗಲ. ಎಸ್, 10.5ಗೆ ನಾವು ಈಗ ಈ ಒಂದು ಕ್ರಾಸ್ ಬೆಲ್ಟನ್ನು ತಗೋಣ. ಎಷ್ಟೋ ಜನ ನಿಮ್ಗೆ ಕಟ್ಟಿಂಗನ್ನು ತೋರಿಸ್ತಾರೆ, ಮಾರ್ಕಿಂಗನ್ನು ತೋರಿಸ್ತಾರೆ, ಬಟ್ ಇಷ್ಟು ನಿಧಾನವಾಗಿ ಯಾರೂ ಕಲಿಸ್ಕೊಡಂಗಿಲ್ಲ. ಬಹಳ ಲೆಂತಿ ಆಗ್ಬೋದು. ಬಟ್ ಏನು ವೀಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಇಲ್ಲಿ ಸ್ವಲ್ಪ ನಾನು ಶೇಪ್ ಸರಿ ಇಲ್ಲ ಅಂತ ಹೇಳಿ ಶೇಪ್ನ ತಗೊಳ್ಳಿಕತ್ತೀನಿ. ಇನ್ನು ಈ ಕಡೆ ಸೈಡ್ 4 ಇಂಚ್ಗೆ ಹೈಟ್ ತೊಗೋಣ. ಆ ಕಡೆ ಸೈಡ್ ಎಷ್ಟು ತೊಗೊಂಡಿದ್ದೆ ನಾನು? 3.5 ಇಂಚು. ಈ ಕಡೆ ಸೈಡ್ ನಾನು 4ನ್ನು ತೊಗೊಳ್ತೀನಿ. ಈ ಥರ ನಾವು ಕ್ರಾಸ್ ಬೆಲ್ಟನ್ನು ಹಿಡಿದು ನೋಡೋಣಂತ ಕರೆಕ್ಟ್ ಆಗ್ತದಿಲ್ಲ ಸೈಜ್ ನೋಡಿಕೊಂಡು ನೀವು ಆರಾಮಾಗಿ ಬೇಕಿದ್ರೆ ಕಟಿಂಗ್ನ ಮಾಡ್ಕೊಳ್ಬೋದು. ಈಗ ಶೇಪ್ ಹಿಂಗೆ ಇಟ್ಟು ನೋಡೋದ್ರಿಂದ ಶೇಪ್ ನಿಮ್ಗೆ ನೀಟಾಗಿ ಕೂಡ್ತದೆ. ಎಸ್ ನೋಡಿರಿ, ಈ ಥರನ ಕಟಿಂಗ್ ಮಾಡ್ಕೋರಿ. ಅಂದ್ರೆ ಬ್ಲೌಸು ನಿಮ್ಗೆ ಎಲ್ಲಿ ಶೇಪ್ ಡೌನ್ ತೊಗೋಬೇಕು ಹೆಚ್ಚು ಕಡಿಮೆ ಬರೋದಿಲ್ಲ. ಈಗ ನಾನು ಮಾರ್ಕ್ನ ಹಾಕ್ಕೊಂಡು ಕಟಿಂಗ್ನ ಮಾಡ್ಕೋತೀನಿ. ಕ್ರಾಸ್ ಬೆಲ್ಟ್ ಭಾಳ ಜನ ಪ್ರಾಬ್ಲಮ್ ಮಾಡ್ತಿರ್ತೀರಿ, ಇದ್ರ ಕರೆಕ್ಟಾಗಿ ಶೇಪ್ ಹೆಂಗೆ ತಗೊಳ್ಳೋದು ಹೇಳ್ತೀನಿ ಬರ್ರಿ. ಈಗ ನೋಡಿರಿ, ನಾನು ಕ್ರಾಸ್ ಬೆಲ್ಟಿನ ಶೇಪ್ನು ಈಗ ತೊಗೊಂಡು ತೋರಿಸ್ಲಿಕ್ಕತ್ತೀನಿ ನಿಮ್ಗೆ ಹೆಂಗೆ ಹೆಂಗೆ ತೊಗೋಬೇಕು, ಎಷ್ಟು ಇಂಚಿಗೆ ತೊಗೊಂಡಿನಿ ಅನ್ನೋದನ್ನ ಕರೆಕ್ಟಾಗಿ ನೋಡಿಕೊಂಡು ಒಂದು ಯಾವುದಾದ್ರೂ ಬುಕ್ ಒಳಗೆ ಬರೆದು ಇಟ್ಕೋರಿ. ನಾ ಇಷ್ಟಿಷ್ಟು ತೊಗೊಂಡಿದ್ದೆ ಅನ್ನೋದು ನಿಮಗೂ ನೆನಪು ಹಾರೋದಿಲ್ಲ. ಇಲ್ಲಿ 4 ಪೀಸ್ಗಳಿದಾವೆ, ಕನ್ಫ್ಯೂಸ್ ಆಗಬೇಡ್ರಿ. ಯಾಕಂದ್ರೆ ಲೈನಿಂಗ್ ಅಂದಮೇಲೆ ಮೇನ್ ಫ್ಯಾಬ್ರಿಕ್ ನಾವು 2 ಪೀಸ್ ತೊಗೊಂಡ್ವಿ ಅಂದರೆ ಲೈನಿಂಗ್ನ 4 ಪೀಸ್ನ ನಾನು ಲೈನಿಂಗ್ ಬ್ಲೌಸ್ಗೆ ತೊಗೊಳ್ತೀನಿ.
ಈಗ ನಾನು ಎಲ್ಲಿ ಮಾರ್ಕಿಗೆ ಹಾಕೇನಿಲ್ಲ, ಆ ಮಾರ್ಕ್ ಕರೆಕ್ಟಾಗಿ ಶೇಪ್ ತೊಗೊಂಡು ಕಟ್ಟಿಂಗ್ನ ಮಾಡ್ಕೋತೀನಿ. ಈ ಥರ ಕಟ್ಟಿಂಗ್, ಈ ಥರ ಮಾರ್ಕಿಂಗ್ ಇಷ್ಟು ನಿಧಾನವಾಗಿ ನಿಮ್ಗೆ ಯಾರೂ ಕಳ್ಸಂಗಿಲ್ಲ. ಹಾಗಾಗಿ ನಾ ಹೇಳ್ತೀನಿ, ಸೊ ಯಾರೆಲ್ಲ ನನ್ನ ಚಾನಲ್ ಹೊಸಬ್ರಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಈಸಿಯಾಗಿ ನೀವು ಎಷ್ಟೊಂದು ಬ್ಲೌಸ್ ಹೊಲ್ಕೊಂಡಿದ್ದಾರಂತ ನನಗೆ ಎಷ್ಟೋ ಜನ ಅದ್ರದ್ದು ಫೋಟೋನು ಹಾಕ್ಲಿಕತ್ತೀರಿ, ಅದರ ಒಂದು ಖುಷಿನೂ ಅದ. ಈಗ ನಾನು ಟಕ್ಸ್ ಹಿಡಿದು ನೋಡ್ತೀನಿ ಕರೆಕ್ಟಾಗಿ ಶೇಪ್ ಅದು ಇಲ್ಲ ಅಂತ ಹೇಳಿ. ನೋಡಿರಿ, ನಾನು ಟಕ್ಸ್ ಹಿಡಿದು ಹಿಂಗೆ ಕರೆಕ್ಟಾಗಿ 1.25 ಇಂಚಿಗೆ ಟಕ್ಸ್ ಹಿಡಿದ್ವಲ್ಲ, ಹಿಂಗೆ ಹಿಡಿದು ನೋಡಿದ್ವಿ ಅಂದರೆ ಶೇಪ್ ಹಿಂಗೆ ಬರ್ತದೆ. ಸೊ ಇಲ್ಲಿಂದ ಹಿಡಿದು ಎಂಡ್ವರೆಗೂ ಕರೆಕ್ಟಾಗಿ ಎಲ್ಲೂ ಜಾಸ್ತಿ ಬಂದಿಲ್ಲ ಕ್ರಾಸ್ ಬೆಲ್ಟ್. ಈಗ ಕ್ರಾಸ್ ಬೆಲ್ಟಿಂದ ಇನ್ನೂ ಒಂದು ಏನಂದ್ರೆ ಹೇಳ್ತೀನಿ ನೋಡ್ರಿ, ಈ ಥರ ನಾವು ಶೇಪ್ ಇಟ್ಟು ನೋಡಿದಾಗ ಎಂಡಿಗೆ 1 ಇಂಚು ಕೆಳಗಡೆ ಪಾರ್ಟ್ ಅಂದರೆ ಟಕ್ಸ್ ಏನು ಹಿಡಿತೀವಲ್ಲ ಅಲ್ಲಿ 1 ಇಂಚು ಉಳಿದಿರಬೇಕು, ಅಂದ್ರೆ ನಿಮ್ಗೆ ಸ್ಟಿಚಿಂಗ್ ಒಳಗೆ ಹೋಗ್ಬಿಡ್ತದೆ ಅದು. ಇಷ್ಟೆಲ್ಲ ಆಯ್ತಪ್ಪ ಅಂದ್ರೆ ಫ್ರಂಟು ಬ್ಯಾಕು ಕರೆಕ್ಟಾಗಿ ಮಾರ್ಕಿಂಗ್ ಆಗಿದೆ. ಸೊ ಕಟ್ಟಿಂಗ್ನು ಇವತ್ತು ಹೇಳ್ಕೊಟ್ಟಿನಿ ನಿಮ್ಗೆ. ಭಾಳ ಜನ ಇದು ರಿಕ್ವೆಸ್ಟ್ ಭಾಳ ಮಾಡಿದ್ರಿ ಅಂತ ಹೇಳಿ ನಾನು ಈ ಒಂದು ಕಟ್ಟಿಂಗ್ನ ಹಾಕೀನಿ. ಇನ್ನು ಸ್ಲೀವ್ಸ್ನ ಉದ್ದ ನೀವು ಯಾವುದು ತೊಗೊಳಕ್ಕೆ ಇಷ್ಟಪಡ್ತೀರ ಆ ಸ್ಲೀವ್ಸ್ನ ಉದ್ದ ತೊಗೊಂಡು ಇಲ್ಲಿ ಸ್ವಲ್ಪ ಶೇಪ್ ಸರಿ ಇಲ್ಲ ಅಂತ ಹೇಳಿ ತಗೊಳ್ಳಿಕತ್ತೆ ನಾನು 9 ಇಂಚಿಗೆ ಹಾಕ್ಕೊಂಡು ಮೇಲೊಂದು ಅರ್ಧ ಇಂಚು, ಕೆಳಗಡೆ ಒಂದು ಅರ್ಧ ಇಂಚು ಬೇಕಿದ್ರೆ ನೀವು ಮಾರ್ಜಿನ್ ಅಂತ ಹೇಳಿ ತೊಗೊಳ್ಬೋದು. ಈಗ ಇಲ್ಲಿಂದ ನಮ್ಗೆ ಕಂಕಳ ಸುತ್ತಳತೆ 8 ಬಂದಿತ್ತು, 8ಕ್ಕೆ ಒಂದು ಮಾರ್ಕ್, ಇನ್ನು 3 ಕರೆಕ್ಟಾಗಿ ಸಾಕು ನಮ್ಗೆ. ಡೌನ್ನ ತೊಗೊಳ್ಳೋಣ 3 ಇಂಚಿಗೆ. ಅಲ್ಲಿಂದ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡ್ವಿ ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ ಎಲ್ಲಿಗೆ ಕರೆಕ್ಟಾಗಿ ತೊಗೋಬೇಕು. ಇನ್ನು ಇಲ್ಲಿ ಫಿಟ್ಟಿಂಗ್ ಎಷ್ಟು ಬರ್ತದೆ ನೋಡಿಕೊಂಡು 5 ಇಂಚ್ ಬಂದರೆ 5 ಇಂಚ್ಗೆ ಹಾಕ್ಕೊಂಡು ಮಾರ್ಜಿನ್ ಅಂತ ಹೇಳಿ 1.5 ಇಂಚು ಹಾಕ್ಕೊಂಬಿಡ್ರಿ. ಎಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಿಮ್ಗೆ ನಾನು ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ ಮಾಡೋದನ್ನು ಹೇಳ್ಕೊಟ್ಟಿನಿ. ಒಂಥರ new pattern blouse easy method ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಈಸಿ, ನಿಮ್ಗೆ ಕಟ್ಟಿಂಗ್ ಮಾಡಲಿಕ್ಕೂ ಈಸಿ, ಸ್ಟಿಚಿಂಗ್ ನಿಮ್ಗೆ ಭಾಳ ಒಂದು ವೀಡಿಯೋ ಒಳಗೆ ನಾನು ನಿಮ್ಗೆ ಇದೇ ಸ್ಟಿಚಿಂಗ್ ಬಗ್ಗೆ ಹೇಳ್ಕೊಟ್ಟಿನಿ. ಸೊ ನೀವು ಹೋಗಿ ನೋಡ್ಕೋಬೋದು. ನಾನು ಸ್ಟಿಚಿಂಗ್ನು ಹಾಕಿದೆ ಅಂದರೆ ಬಹಳ ಲೆಂತಿ ಆಗ್ತದೆ. ತೋಳಿಂದು ಹೇಳೇನಿ. ಈಗ ಒಂದು ಇಲ್ಲಿ 2 ಇಂಚಿಗೆ ಮಾರ್ಕ್ನ ಹಾಕ್ಕೊಂಡು ನಾವು ಫ್ರಂಟ್ ಪಾರ್ಟನ್ನು ಒಂದು ಅರ್ಧ ಇಂಚಿಗೆ ಹಿಂಗೆ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚಿಗೆ ಕಟ್ಟಿಂಗನ್ನು 2 ಪಾರ್ಟ್ ತೊಗೊಂಡು 2 ಬಟ್ಟೆ ಎಬ್ಸ್ಕೊಂಡು ಹಿಂಗೆ ಕಟ್ಟಿಂಗ್ನ ಮಾಡ್ಕೊಂಡಿದ್ದು ಫ್ರಂಟ್ ಪಾರ್ಟು ಕೂಡ ಕಂಪ್ಲೀಟ್. ಎಸ್, ಸೂಪರ್ ಆಗಿರುವಂಥ ಕಟ್ಟಿಂಗ್ ಇವತ್ತು ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ನೀವು ಭಾಳ ಜನ ಕೇಳಿದ್ರಿ ಅಂತ ಹೇಳಿ ಇದನ್ನು ಕಟ್ಟಿಂಗ್ನ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದಷ್ಟು ನಿಮ್ಗೆ ಯೂಸ್ ಆಗ್ತದೆ. ಸೊ ಇದ್ರ ಸ್ಟಿಚಿಂಗ್ ಬೇಕಾಗಿತ್ತಂದ್ರೆ ಭಾಳಷ್ಟು ವೀಡಿಯೋ ನಾನು ಸ್ಟಿಚಿಂಗ್ ಬಗ್ಗೆ ಹಾಕಿದ್ದೀನಿ. ನನ್ನ ಒಂದು ಚಾನಲ್ಗೆ ಹೋಗಿ ನೀವು ನೋಡ್ಕೋರಿ. ಯಾರೆಲ್ಲ ಬೇಸಿಕ್ ಕಲೀಲಿಕತ್ತಿರಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೆಕ್ಸ್ಟ್ ಮತ್ತು ನಾನು ನಿಮ್ಗೆ ಬ್ಲೌಸ್ಗಳನ್ನ ಹೇಳ್ಕೊಡ್ತೀನಿ. ಇಷ್ಟು ಸೂಪರ್ ಆಗಿರುವಂಥ ಬ್ಲೌಸ್ನ ಹೇಳ್ಕೊಟ್ಟೇನಿ ಫ್ರೆಂಡ್ಸ್ ನಾನು ನಿಮ್ಗೆ. ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವೀಡಿಯೋ ನಿಮ್ಗೆ ಬೇಕು ಅಂದ್ರೆ ಸೊ ಮಿಸ್ ಮಾಡ್ದೆ ವೇಟ್ ಮಾಡ್ತಾಯಿರಿ. ಬಾಯ್.